ಬೆಳ ಬೆಳಗ್ಗೆನೇ ಶೀತ ತುಂಬಾ ಇತ್ತು, ಅದರಲ್ಲೇ ನಡ್ಕಂತ ನಡ್ಕಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಜಸ್ಟ್ ಇಳಿದ ತಕ್ಷಣನೇ majestic ಹತ್ರ ರೀಚ್ ಆದ್ವಿ. ರೀಚ್ ಆದ ತಕ್ಷಣನೇ ಆಲ್ರೆಡಿ ನಿಮ್ಗೆ ಗೊತ್ತೇ ಇದೆ majestic ಅಂಡರ್ ಪಾಸಲ್ಲಿ ಏನೆಲ್ಲ ನಡೆಯುತ್ತೆ ಅಂತೇಳಿ. ಸ್ವಲ್ಪ ಹೊತ್ತು ಕೆಳಗಿಳಿದ ತಕ್ಷಣ ನನಗೆ ಟೀ ಕುಡಿದ್ವಿ. ಟೀ ಕುಡಿದು ಈಗ ನೋಡೋಣ, ಕೆಳಗಡೆ ಹೋಗೋಣ, ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಸಾಧ್ಯ ಆದಷ್ಟು. ಬನ್ನಿ ಸ್ನೇಹಿತರೆ, ಜಸ್ಟ್ ರೀಚ್ ಆದ್ವಿ. ಇಲ್ಲಿದೆ ನೋಡಿ, ಇದೇ ಬಸ್ಸಲ್ಲಿ ಶ್ರೀ ರಾಘವೇಂದ್ರ ಬಸ್ಸಲ್ಲಿ ರೀಚ್ ಆದ್ವಿ. ದಾವಣಗೆರೆಯಿಂದ ಬಂದು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಬಸ್ ನಿಲ್ದಾಣ majestic majestic ಈಗ ರೀಚ್ ಆದ್ವಿ. ಸ್ನೇಹಿತರೆ, ನೀವೇನು ನೋಡ್ತಿದ್ರಲ್ಲ ಈಗ ಇದು majestic ಅಲ್ಲಿ ಇರ್ತಕ್ಕಂಥ ಅಂಡರ್ ಪಾಸು. ಬಟ್ ನಾ ಬಂದಿರೋದು ಬೆಳಗಾವಿ ಮುಂಜಾನೆ ಬಂದಿರೋದು, ಹಂಗಾಗಿ ಯಾವುದೇ ರೀತಿಯಾಗಿ ಅಂತ ತೊಂದರೆಗಳು ಏನು ಕಾಣಲಿಲ್ಲ. ಜಸ್ಟ್ ಹಂಗೆ ಬೈ ವಾಕ್ ಬರ್ತಾ ಇದ್ದೀನಿ. ಐದೂವರೆಗೆ ಇಲ್ಲಿ ರೀಚ್ ಆದೆ. ಬಟ್ ಐದುವರೆಗೆ ರೀಚ್ ಆದ ತಕ್ಷಣನೇ ಆರು ಗಂಟೆ ಓಪನ್ ಇದೆ ಅಂತೇಳಿ ಆಟೋ ಸ್ಟ್ಯಾಂಡಲ್ಲಿ. ಆಟೋ ಸ್ಟ್ಯಾಂಡಲ್ಲಿ ಓಪನ್ ಆದ ತಕ್ಷಣನೇ ಈಗ ಹೊರಗಡೆಗೆ ಬರ್ತಾ ಇದ್ದೀನಿ. ಒಂದು ರೌಂಡ್ majestic ಅಂಡರ್ ಪಾಸಲ್ಲಿ ಯಾವ ರೀತಿ ಎಲ್ಲ ಒಂದು ಶಾಪಿಂಗ್ ಇರುತ್ತೆ, ಏನು ಎತ್ತ ಎಲ್ಲ ನೋಡ್ತಾ ಇದ್ದೀನಿ. ಈ ಕಡೆಗೆಲ್ಲ ಶಾಪಿಂಗಿಗೆಲ್ಲ ಓಪನ್ ಆಗ್ತಾ ಇದ್ದಾವೆ. ಸ್ನೇಹಿತರೆ ನಮಸ್ಕಾರ. ನೀವೇನು ಆಲ್ಮೋಸ್ಟ್ ಆಗಿ Bengaluru ಲ್ಲಿ ಒಂದು ರೆಡ್ ಲೈಟ್ ಅಥವಾ ಒಂದು ಆಲ್ಮೋಸ್ಟ್ ಆಗಿ ಕಿರಿಕಿರಿ ಆಗುವಂಥ ಒಂದು ಏರಿಯಾ ಅಂತೇಳಿದರೆ ಇದೇ ನಮ್ಮ ಮೆಟ್ರೋ ಕಡೆಗೆ ಅಂತೇಳಿ ಇಲ್ಲಿ ಬೋರ್ಡ್ ಇದೆ. ಇಲ್ಲಿ ಅಂಡರ್ ಪಾಸಲ್ಲಿ ನೋಡ್ತಿರಲ್ಲ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅವರೆಲ್ಲ ಒಂದು ಹಿಂಸೆ ಕೊಡೋದೇ ಇಲ್ಲಿ. ಈಗೇನು ಸೇಮ್ ಆಲ್ಮೋಸ್ಟ್ ಆಗಿ ವಿಕಾಸ್ ಗೌಡ ಅಂತೇಳಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿದ್ರು. ಅಂದರೆ ತು ಸುಮಾರಷ್ಟು ಜನ ಮಾಡಿದ್ದಾರೆ. ಬಟ್ ವಿಕಾಸ್ ಗೌಡ ಅಂತೇಳಿ ಅವರಿಗೆ ಒಂದು ಸಮಸ್ಯೆ ಆಗಿತ್ತು. ಏನಂದರೆ ವಿಡಿಯೋ ಮಾಡಬೇಡ ಅಂತೇಳಿ ಕಿರಿಕಿರಿ ಮಾಡಿದ್ರು. ವಿಡಿಯೋ ಮಾಡಿದ್ನ ಡಿಲೀಟ್ ಮಾಡು ಡಿಲೀಟ್ ಮಾಡು ಅಂತೇಳಿ ಇದು ಮಾಡಿದ್ರಲ್ಲ ಇದೇ ಒಂದು ಪ್ಲೇಸಲ್ಲಿ. ಅಂದರೆ ಆಲ್ಮೋಸ್ಟ್ ಅವರು ಆ ಕಡೆಯಿಂದ ಬರ್ತಾಯಿದ್ರು, ಸ್ಟಾರ್ಟಿಂಗಿಂದ ಬರ್ತಾಯಿದ್ರು. ಅಲ್ಲಿಂದ ಬಂದವಾಗಲೇ ಈಗೇನು ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲೇನೇ ಒಂದು ಸ್ವಲ್ಪ ಕಿರಿಕಿರಿ ಮಾಡಿದರು, ನಾವು ವಿಡಿಯೋ ಡಿಲೀಟ್ ಮಾಡು, ವಿಡಿಯೋ ಯಾಕೆ ಮಾಡ್ತೀಯ ಅಂತೇಳಿ ಇದೇ ಒಂದು ಪ್ಲೇಸಲ್ಲಿ. ಹಾಗಾಗಿ ಆಲ್ಮೋಸ್ಟ್ ಯಾರಾದರೂ ಹೊಸ್ದಾಗಿ ಬರ್ತೀರಾ ಅಂತೇಳಿ ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅಷ್ಟೊಂದು ಯಾರಾದರೂ ಹಿಂಸೆ ಕೊಟ್ಟರೆ ಬೇಕಾದರೆ ಅದಕ್ಕೆ ಲೀಗಲ್ ಆ್ಯಕ್ಷನ್ ಕೂಡ ತೊಗೋಬೋದು. ಈಗ ನೀವು ನೋಡ್ತಾ ಇರೋದೇ ಇದೇ ಒಂದು ಅಂಡರ್ ಪಾಸು. ಇದೇ ಅಂಡರ್ ಪಾಸಲ್ಲಿ ಆ ಥರ ಒಂದು ಸಮಸ್ಯೆಗಳನ್ನು ಕೂಡ ನೀವು ನೋಡ್ಬೋದು. ಬಟ್ಟು ಇತ್ತೀಚೆಗೆ ಹಂಗೇನಿಲ್ಲ, ಬೆಳಗ್ಗೆ ಮುಂಜಾನೆ ಬಂದಿರೋದ್ರಿಂದ ಬೆಳಗ್ಗೆ ಯಾರು ಇರಲ್ಲ, ನೈಟ್ ಆಲ್ಮೋಸ್ಟ್ ನೈಟ್ ಟೈಮಲ್ಲೇ ಈ ಥರದ ಒಂದು ಪ್ರಾಬ್ಲಮ್ಗಳು ಇಲ್ಲಿ ಕ್ರಿಯೇಟ್ ಆಗ್ತವೆ. ಬಟ್ಟು ಅಂಥ ಸಮಸ್ಯೆ ಬೆಳಗ್ಗೆ ಏನಾಗಲ್ಲ. ನಾನು ಬಂದಿರೋದು ಬೆಳಗ್ಗೆ ಮುಂಜಾನೆ ಬಂದಿರೋದ್ರಿಂದ ಆರಾಮ್ಸೆಯಾಗಿ ಈ ಒಂದು ಪ್ಲೇಸಲ್ಲಿ ವೀಡಿಯೋ ಮಾಡೋಕ್ಕೆ ನನಗೆ ಆರಾಮಾಗಿ ಚಾನ್ಸ್ ಸಿಕ್ತು. ಇಲ್ಲಾಂದರೆ ಕ್ಯಾಮ್ರಾ ಆಫ್ ಮಾಡು ಕ್ಯಾಮ್ರಾ ಆಫ್ ಮಾಡು ಅಂತಾರೆ, ಇಲ್ಲಾಂದರೆ ಇದೆ ವೀಡಿಯೋ ಮಾಡಿರೋದನ್ನ ಡಿಲೀಟ್ ಮಾಡು ಅಂತ ಹೇಳ್ತಾರೆ, ಇಲ್ಲಾಂದರೆ ಅಮೌಂಟ್ ಕೊಡು ಅಂತೇಳಿ ತುಂಬ ಹಿಂಸೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಯಾರ್ಯಾರು ಬಂದರೂ ಕೂಡ ಹುಷಾರಾಗಿದ್ರೇ ಬೆಸ್ಟು.
ಇದೇ ಒಂದು ಪ್ಲೇಸಲ್ಲಿ ಈ ಥರದ್ದೆಲ್ಲ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ಇರಲಿ, ಹೋಗೋಣ, ಈ ಒಂದು ಪ್ಲೇಸ್ ಬಿಟ್ಟು ಹೊರಗಡೆ ಹೋಗೋಣ ಬನ್ನಿ, ಮುಗಿಸಿ. ಆಲ್ಮೋಸ್ಟಾಗಿ ಇಲ್ಲಿ ನೋಡ್ತೀರಿ ರೈಲ್ವೆ ಸ್ಟೇಷನ್ ಕಡೆ ಈ ಕಡೆ ಹೋಗ್ಬೋದು, K S R T C platform ಕಡೆ ಈ ಕಡೆ ಹೋಗ್ಬೋದು, ಈ ಕಡೆನೂ ಹೋಗ್ಬೋದು, ಈ ಕಡೆನೂ ಹೋಗ್ಬೋದು. ಆಲ್ಮೋಸ್ಟ್ ಆಗಿ ನೀವು ಬಂದ್ರಿ ಅಂತ ಹೇಳಿದ್ರೆ ಈ ಕಡೆ ಸೈಡಿಂದ ಹೋಗ್ಬಿಡಿ. ಈ ಕಡೆ ಸ್ವಲ್ಪ ರಿಸ್ಕಿ ಪ್ಲೇಸ್ ಅಂತಲೇ ಹೇಳ್ಬೋದು ಈ ಒಂದು ಪ್ಲೇಸ್ನ. ನೀವು ಏನು ಆ ಕಡೆಯಿಂದ ಏನು ಬರ್ತೀರಲ್ಲ ಬಸ್ ಇಳಿದು ಅಥವಾ ಏನಾದರೂ ರೈಲ್ವೆ ಸ್ಟೇಷನ್ ಕಡೆಯಿಂದ ಬಂದ್ರಿ ಅಂತ ಹೇಳಿದರೆ ಡೈರೆಕ್ಟಾಗಿ ನೀವು ಬರ್ತಾ ಇದ್ದಂಗೆ ಲೆಫ್ಟ್ ಸೈಡ್ ಹೋಗ್ಬಿಟ್ರೆ ಏನೋ ಸ್ವಲ್ಪ ಅಂತ ಏನು ಸಮಸ್ಯೆ ಆಗಲ್ಲ. ಬಟ್ ಬಂದು ರೈಟ್ ಸೈಡ್ಗೆ ಏನು ಈಗ ನಾನು ಹೋಗ್ತಾ ಇದ್ದೀನಲ್ಲ ಈ ಪ್ಲೇಸಲ್ಲಿ ಬಂದರೆ ಸ್ವಲ್ಪ ಕಿಟಿಕಿಟಿ ಮಾಡ್ತಾರೆ. ಯಾರು ಅಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ, ಯಾರು ಕಿಟಿಕಿಟಿ ಮಾಡೋದು ಯಾರು ಕಿರಿಕಿರಿ ಮಾಡೋದು ಅಂತೇಳಿ. ಏನು ಬರ್ ನೋಡ್ತಾ ಇದ್ರಲ್ಲ ಸ್ವಲ್ಪ ಕ್ಲೀನ್ ಇಲ್ಲ, ಹಾಗಾಗಿ ನನಗೂ ಅಷ್ಟೇನು ಲೈಕ್ ಆಗಲಿಲ್ಲ. ಬಟ್ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ ಈ ಥರದ ಸಮಸ್ಯೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ ಯಾವ ಥರದ ಸಮಸ್ಯೆ ಅಂತೇಳಿ. ಇಲ್ಲಿ ಒಂದು ನೋಟಿಸ್ ಕೂಡ ಹಾಕಿದ್ದಾರೆ, ಏನಾರು ಕಿರಿಕಿರಿ ಮಾಡಿದರೆ ತೊಂದರೆ ಮಾಡಿದರೆ ಕಾಟನ್ ಪೇಟೆ ಪೊಲೀಸ್ ಠಾಣೆಗೆ ಒಂದು ದೂರು ಕೂಡ ಕೊಡ್ಬೋದು ಅಂತೇಳಿ. ಅದ್ರ ಕೆಲಸನೂ ಕೂಡ ಮಾಡ್ಬೋದು, ಏನು ಅಷ್ಟಂತ ಏನು ತೊಂದರೆ ಇಲ್ಲ. ಆ ಕಡೆಯಿಂದ ಕೂಡ ಬರ್ಬೋದು. ಈಗ ಬಂದ್ರಿ ಅಂತ ಹೇಳಿದ್ರೆ ನಾ ಬಂದು ಸೀದಾ ಈಗ ಏನು ಹೋಗ್ತಿದ್ದೀನಲ್ಲ ಈ ಕಡೆಯಿಂದ ಅಂತ ಹೇಳಿದ್ರೆ ಸೀದಾ ಇದು ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡು, ಬಸ್ ಸ್ಟ್ಯಾಂಡ್ ಇನ್ನೇನು ಬಂದೇ ಬಿಡ್ತು. ಈ ಕಡೆ ನೋಡ್ತಿರಲ್ಲ ಮೇಲ್ಗಡೆಗೆ ಹತ್ತಿ ಹೋಗೋದು ಇದು ಅಂಡರ್ ಪಾಸಿಂದ. ಇದೆಲ್ಲ majestic ಇರ್ತಕ್ಕಂಥ ಒಂದು ಅಂಡರ್ ಪಾಸ್. ಏ ನೋಡಿ ಈ ಕಡೆಗೆಲ್ಲ ಶಾಪಿಂಗ್ ಎಲ್ಲ ನಡೀತಾ ಇದ್ದಾವೆ. ಈ ಕಡೆಗೆ ಇನ್ನೂ ಓಪನ್ ಆಗೋದು ತುಂಬ ಬಾಕಿ ಇದೆ. ಈ ಕಡೆಗೆ already two hundred one fifty ರುಪೀಸ್ಗೆ ಒಂದು ಟೀ ಶರ್ಟು. ಈ ಕಡೆಗೆ ಬ್ಯಾಗ್ಗಳೆಲ್ಲ ಓಪನ್ ಬ್ಯಾಗ್ ಕೂಡ ಸೇಲ್ಗಿದ್ದಾವೆ. ಆಲ್ಮೋಸ್ಟಾಗಿ ಕಡಿಮೆ ರೇಟ್ಗೆ ಸಿಗುತ್ತೆ ಎಲ್ಲ ಒಂದು ಐಟಮ್ಸ್ಗಳು. ಬಟ್ ಅದ್ರ ಜೊತೆ ಜೊತೆಗೆ ಅಷ್ಟೇ ಒಂದು ಕಾಟ ಕೂಡ ಇರುತ್ತೆ. ಯಾರಾದರೂ ಬಂದಾಗ ಸ್ವಲ್ಪ ಹುಷಾರಲ್ಲಿರೋದೇ ಒಂದು ಸ್ವಲ್ಪ ಬೆಸ್ಟ್ ಅಂತಲೂ ಕೂಡ ಅನ್ಕೋಬೋದು. ನೋಡಿ ಬೆಲ್ಟ್ ಬೇಕಂದರೆ ಬೆಲ್ಟ್ ಕೂಡ ಸಿಗ್ತವೆ. ಸ್ವಲ್ಪ ಗೋಪ್ರೋದು ಆ್ಯಂಟಿ ಫ್ಲಿಕ್ಕರ್ ಆನ್ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಸ್ಕ್ರೀನಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಪಕ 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 ಅಂತ ಅನಿಸ್ತಾ ಇದೆ. ಈ ಕಡೆಗೆ ಈ ಆಟೋವೆಲ್ಲ ಇದ್ದಾವೆ ನೋಡಿ. ಬೆಳ ಬೆಳಿಗ್ಗೆ ಬಂದವರೆಲ್ಲ ಸ್ವಲ್ಪ ಕಾಯ್ತಾರೆ. ಇದು ಆ ಕಡೆ ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡು. ಬನ್ನಿ ಅದನ್ನೊಂದು ನಂಗೆ ತೋರ್ಸ್ಕೊಂಬರ್ತೀನಿ. ನಾನು ಉಲ್ಟಾ ವೀಡಿಯೋ ಮಾಡ್ಕೊತ ಹೋದೆ, ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಮಾಡ್ಕೊತ ಹೋಗಿ ಆ ಕಡೆ ತೋರಿಸ್ಕೊಂಡು ಮತ್ತೆ ಈ ಕಡೆ ಬಂದೆ. ಆಲ್ಮೋಸ್ಟ್ ಆಗಿ Bengaluru ಇಗೆ ಯಾರೇ ಬಂದರೂ ಈ ಒಂದು underpass Majestic red light ಅಂತಾನೆ ಕರೀತಾರೆ. ಯಾಕಂದರೆ ಸ್ವಲ್ಪ ಕಿರಿಕಿರಿ, ಏನು ಕಿರಿಕಿರಿ ಅಂತ ಗೊತ್ತು. ಮಂಗಳ ಅಂಡರ್ ಪಾಸಿಂದ ರೈಲ್ವೆ ಸ್ಟೇಷನ್ ಕಡೆಯಿಂದ ಬಂದು ಅಂಡರ್ ಪಾಸಿಂದ ಬಂದು ಈ ಕಡೆ ಬಂದರೆ ಅಂತ ಹೇಳಿದ್ರೆ ಒಂದು ಅಂಗಡಿ ಕೂಡ ಸಿಗ್ತತೆ. ಅಂಗಡಿಯಿಂದ ಬಂದ ತಕ್ಷಣ ಹೊರಗಡೆಗೆ ಆಟೋ ಬಸ್ಸು ಎಲ್ಲ ನಿಂತಿರ್ತವೆ. ಇದು ಒಂದು majestic ಬಸ್ ಸ್ಟ್ಯಾಂಡ್ ಇದೆಯಾ ನೋಡ್ಕೊಳ್ಳಿ ಎಲ್ಲರೂ. ಬನ್ನಿ ಇನ್ನೊಂದು ರೌಂಡ್ ಆ ಕಡೆಗೆ ಹೋಗಿ ಬಂದ್ಬಿಡೋಣ.
ಇಪ್ಪತ್ತು ರೂಪಾಯಿ ಒಂದು ಹ್ಯಾಟು ಶೀತ ಇರೋದಕ್ಕೆ, ಆರಾಮಾಗಿ ಚಳಿ ಇರೋದಕ್ಕೆ ಶೀತಕ್ಕೆ ಹಾಕ್ಕೊಂಡು ಹೋಗ್ಬೋದು. ಅಪ್ಪ ಫಸ್ಟ್ ಟೈಮು ಈ ಥರ ಒಂದು ಅಂಡರ್ ಪಾಸಲ್ಲಿ ಬಂದಿದ್ದು. ಆವಾಗ ಯಾವಾಗೋ ಒಂದು ಟೈಮ್ ಬಂದಿದ್ದೆ, ಬಟ್ ನನ್ನ ನೆನಪೇ ಇಲ್ಲ ಇದು. ಈ ಬಂದು ಒಂದ್ಸರಿ ವಿಡಿಯೋ ಕೂಡ ನೋಡಿದೆ, ಇದೇ ಅಂಜ ಅಂಡರ್ ಪಾಸ್ ಅಂತೇಳಿ, ಯಾಕಂದ್ರೆ ಕನ್ಫ್ಯೂಸ್ ಇತ್ತು, ಹಂಗಾಗಿ ಅದನ್ನು ಕೂಡ ನೋಡಿದೆ. ಬಟ್ ಕ್ಲಿಯರ್ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಈಗ. ಈ ಕಡೆಗೆ ವಿಡಿಯೋ ಮಾಡಿದ್ರಲ್ಲ, ಆ ಟೈಮಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ ಇದೇ ಒಂದು ಪ್ಲೇಸಲ್ಲಿ ಸ್ವಲ್ಪ ಕಿರಿಕಿರಿ ಮಾಡಿದರು, ನೆನಪಿದೆ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲರೂ ನೋಡೇ ನೋಡಿರ್ತೀರ. ಹಿಂಗೆ ಒಂದು ಸ್ವಲ್ಪ ಇದೇ ಥರನೇ ವಿಡಿಯೋ ಮಾಡ್ಕೊತ ಬಂದಾಗ ಲಾಸ್ಟಲ್ಲಿ ಬಂದು ಹಿಡ್ಕೊಂಡ್ರು, ನನ್ನ ವಿಡಿಯೋ ಯಾಕೆ ಮಾಡ್ತೀಯ ಅಂತೇಳಿ. ಬಟ್ ವಿಡಿಯೋ ಮಾಡ್ತಾ ಇರೋದು ನಾರ್ಮಲ್ ಆಗಿ, ಅವ್ರ ವಿಡಿಯೋ ಏನು ಮಾಡ್ತಾ ಇರಲಿಲ್ಲ. ಆಲ್ರೆಡಿ ಬಸ್ ಎಲ್ಲ ತಮ್ಮ ಸಂಚಾರನ ಸ್ಟಾರ್ಟ್ ಮಾಡ್ಕೊಂಡಿದ್ದಾವೆ. ಬಸ್ ಸ್ಟ್ಯಾಂಡಿಂದ ಬಂದ ತಕ್ಷಣ ಅಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮೆಟ್ರೋ ಅಂತೇಳಿ ಮೆಟ್ರೋ ಸ್ಟೇಷನ್ ಕೂಡ ಇದೆ. ಏನೋ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ನೈಟ್ ಬರದೇ ಇರೋದೇ ಒಳ್ಳೇದಾಯಿತು. ಡೇ ಬಂದಿದ್ದಕ್ಕೆ ಆರಾಮಾಗಿ ಒಂದು ಕೆಳಗಡೆಗೆ ಯಾವ ಥರ ಇರುತ್ತೆ ಜಗತ್ತು ಅನ್ನೋದು ನೋಡ್ಬೋದು. ಬಟ್ ಡೇ ಈ ಟೈಮಲ್ಲಿ ಬಂದಿರೋದಕ್ಕೆ ಯಾವುದೇ ಸಮಸ್ಯೆ ಇಲ್ದಂಗೆ ಆರಾಮಾಗಿ ವೀಡಿಯೋ ಮಾಡ್ಕೊಂಡು ಬರ್ಬೋದು. ಅವ್ರು ಇದ್ದಿದ್ರೆ ಈ ಥರ ಒಂದು ನೀಟಾಗಿ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, take care, bye.